ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಅಭಯಾರಣ್ಯನ ಉಳಿಸು, ಪ್ರಾಣಿಗಳನ್ನ ಉಳಿಸು, ಜಂತುಗಳನ್ನ ಉಳಿಸು.
Hello guys, welcome back to my channel. So ಒಂದು ಸಡನ್ ಟ್ರಿಪ್ ಪ್ಲ್ಯಾನ್ ಆಯಿತು. ನಮ್ಮ ಮೂಷಿಕವಾಹನ ಗಣಪತಿ ಅವ್ರ ಕಡೆಯಿಂದ ಈ ಟ್ರಿಪ್ ಪ್ಲ್ಯಾನ್ ಆಗಿದೆ. ಎಲ್ಲ ಹೊರಟಿದ್ದೀವಿ. ಸೊ this is Abhilash ಅಕ್ಕ ಲಡ್ರಿ ಅವರು, ಆ ಪ್ರಜೆ ನಿತಿನ್ ಪುಟು ಸತಿ ಅವರು. ಇವ್ರು ನೋಡಿರ್ಬೋದು ಎಲ್ಲಾದರೂ, ವಿಜೇತ್ ಅಂತ ಗಣಪತಿ the trip planner ಇವರು. ಅಂತೂ ಇಂತೂ ಕೊನೆಗೂ ಆಫ್ಟರ್ ಎಷ್ಟು ವರ್ಷ ಆದ್ಮೇಲೆ ಆಫ್ಟರ್ ಇದೆಲ್ಲ ಬೇಡ,
ಹೇಳ ಹೇಳ ಇವಾಗ ಡೇಟ್ ಹೇಳಿ, ಇವಾಗ ಡೇಟ್ ಟೈಮ್ ಹೇಳಿ
ಇಷ್ಟೆಲ್ಲ ಬೇಡ, ಎಷ್ಟು
After 4 years.
ಇವಾಗ.
ವರ್ಷ ಅಂತ ಹೇಳಿ ಸಾಕು.
ನಂಗೆ ನೆನಪಿಲ್ಲ, ಹೇಳು.
After 4 years.
4 ಇಯರ್ಸ್ ಮಗ, 21 ಗೋಕರ್ಣ ತಾನೇ ಲಾಸ್ಟ್, ಅಷ್ಟು ಹೇಳು
ಹಾಂ ಹಾಂ,
ಇವಾಗ ನಿನ್ನ ಗೋಕರ್ಣ ಅಲ್ಲ, ಗೋಕರ್ಣ ಹೋಗಿ ಯಾವ್ದೋ ಕಾಲ ಆಯ್ತು.
ಆಯ್ತಾ? ನೀನು ಅದಾದ್ಮೇಲೆ ಎಲ್ಲಿಗೆ ಹೋಗಿದ್ದೆ?
ಅದೇ 21 ಹೋಗಿದ್ದು.
ಏಯ್, ಅದಾದ್ಮೇಲೆ ಹೋಗಿದೀವಿ.
ಅದಾದ್ಮೇಲೆ ಬರೀ
5 ಇಯರ್ಸು 26 ಇದು.
ಏ ಇಲ್ಲ, ಹೋಗಿದೀವಿ ಗಾಯ್ಸ್.
ಬರೀ ಬರೀ ನಿಮ್ಮ ಮದ್ವೆಗೆ ಹೋಗಿದೀವಿ ಅಷ್ಟೇ.
ರಾತ್ರಿ ಕೆಲಸ ಮುಗೀತು, ಡ್ಯೂಟಿ ಮುಗೀತು, ಊರಿಗೆ ಹೊಟ್ಟಿದೀವಿ.
ಉಕ್ಕುಡ್ ಮಾರಮ್ಮಂಗೆ ಹೋಗ್ತಾ ಇದೀವಿ ಅಷ್ಟೇ. ಎಲ್ಲ ಅವ್ರವ್ರ ಮದುವೆಗಳಿಗೆ ಹೋಗಿದೀವಿ ಹೊರತು ಯಾರು ಟ್ರಿಪ್ ಎಲ್ಲ ಏನು ಪ್ಲಾನ್ ಮಾಡಿರಲಿಲ್ಲ. ಅದೇ ಅವ್ನು ಹೇಳ್ದಂಗೆ ಗೋಕರ್ಣನೇ ಲಾಸ್ಟ್ ಅಲ್ಲ, 21 ಅಲ್ಲ, 21 ಆಫ್ಟರ್ 5 ಇಯರ್ಸ್ ಹೋಗ್ತಿದ್ವಿ. ಫಸ್ಟ್ ಇಲ್ಲಿಂದ ಮಂತ್ರಾಲಯ, ಮಂತ್ರಾಲಯದಿಂದ ಹಂಪಿ ಹೋಗ್ತೀವಿ ಆಯಿತಾ? ಬನ್ನಿ ಗೈಸ್ ಹೋಣ. Voice say hi.
Hi.
ಯಾಯ್
ಬೇಡ
ಉಕ್ಕಣ
ಈಗ ಒಂದು
ನಮಗೆ
4, 4:30 ಆಗಿದೆ. ಇನ್ನು ಒಬ್ರಿಗೂ ಏನು ನಿದ್ದೆ ಬಂದಿಲ್ಲ. One after the other, one after the other, ಒಂದಲ್ಲ ಒಂದು ಟಾಪಿಕ್ ಬರ್ತಾನೆ ಇದೆ. ಫಸ್ಟಿಗೆ ಸಿನಿಮಾ ಆಯಿತು, ನೆಕ್ಸ್ಟು ಪಾಲಿಟಿಕ್ಸ್ ಆಯಿತು, ನೆಕ್ಸ್ಟು ಬಿಸ್ನೆಸ್ ಆಯಿತು. ಈಗ ಬಾಸ್ ಯಾವುದಕ್ಕೆ ಬಂದಿದ್ದೀರಾ ಬಾಸ್?
ಪಾಪಣ್ಣ.
ಏಯ್ ಪಾಪನ
ರೀಟೇಕ್ ರೀಟೇಕ್
ನಾನು ಹೀಗೆ ಹಾಕ್ಬಿಡ್ತೀನಿ, ನಾನೇನಿಲ್ಲ. ಆಮೇಲೆ ಹಾಕ್ಲಾ
ಎಡಿಟಿಂಗ್
ಬೇಡ.
ಎಡಿಟಿಂಗ್ ಮಾಡ್ತಾ ಇದ್ದದ್ದು.
ಪಾಪಣ ನಿನ್ ಬಗ್ಗೆ ಹಾಕ್ಬೇಕಂತೆ ನೋಡು, ಹಾಕ್ಲಾ? ಹಾಕ್ಲಾ ಬಿಟ್ಟು ಪ್ಲೀಸ್ ಕಣೋ, ಹಾಕು ಅಂತ ಹೇಳ್ಬಿಟ್ಟು ಹಾಕ್ಬಿಡ್ತೀನಿ.
ಹಾಕು ಗುರು.
ಕ್ರೀಡಾ
ಸರ್ ಯಾವ್ದು ಸರ್ ನೆಕ್ಸ್ಟ್?
ಅವ್ನು ಪಾಪಣ್ಣ ಬಿಟ್ಟು ಬಂದೆ ಅಂತ ಅವ್ನು ಬೇಜಾರ್ಲಿದ್ದಾನೆ ಅವನು.
ಪಾಪ ಪಾಪಣ ನಿನ್ ಬಿಟ್ಟು ಇರೋಕ್ಕಾಗ್ತಾ ಇಲ್ಲ ಒಂದೇ ಪುಟ್ಟುಗೆ, ತುಂಬ ಬೇಜಾರು ಮಾಡ್ಕೊಂಡಿದ್ದಾನೆ. ನಾನು ನೋಡೋ ಮಗ ನೋಡೋ ಒಂದು ಅಡ್ಡ ಬಂದಿರೋ ಬ್ಯಾಂಕ್ ಜನಾರ್ದನ್ ಥರ ಹಾಗೇನೆ. ಹಂಗಾಗಿ
ಎಲ್ಲರೂ ಟೀಗೆ ಸಿಕ್ಕದೆ
ಏನ್ ಟೀ
ಏನ್ ಟೀ ಅಲ್ಲ, ಟೀಗೆ ಸಿಕ್ಕದೆ
ನಿಮ್ಮ ಫ್ಯಾನ್ಸಿಗೆ ಕೇಳೋ ಇಲ್ಲ ಟೀ ಶಾಪ್ ಇದೆ.
ಸರ್? ನಮ್ಮ ಫ್ಯಾನ್ಸ್ ಎಲ್ಲ ಯಾರಿಲ್ಲ ಸರ್, ಫ್ರೆಂಡ್ಸ್ ಅಷ್ಟೇ. ಹಾಗಾಗಿ ಈಗ ನೀವು ಒಂದು ಟೀ ಬ್ರೇಕ್ ತೊಗೋಬೇಕು. ಯಾವುದು ಜಾಗ ಸಿಗ್ತಾ ಇಲ್ಲ, ನಮ್ಮ ಓನರ್ ಕಮ್ ಡ್ರೈವರ್ ಅವ್ರಿಗೆ ಯಾವುದು ಸಿಗ್ತಾ ಇಲ್ಲ.
ಜಾಗ ಸಿಗ್ತಿಲ್ಲ ಅನ್ನೋಕ್ಕಿಂತ ಟೀ ಶಾಪ್ಗಳು ಸಿಗ್ತಿಲ್ಲ ಫಸ್ಟ್ ಆಫ್ ಆಲ್.
ನೆಕ್ಸ್ಟ್ ಟೋಲ್ ಬಂತು, ಟೋಲಲ್ಲಿ ಏನಾದರೂ ಇದ್ರೆ ಇದ್ದಂಗೆ, ಇಲ್ಲ ಅಂತಂದರೆ ಹಂಗೆ ಹೋಗ್ಬೇಕಾಗತ್ತೆ.
ಸರಿ, ಚಳಿ ಹೊಡಿತಿದೆ.
ಬನ್ನಿ.
ಏಯ್ ಕೊಡ, ಇನ್ನೂ ಅದೆಷ್ಟು ಊರಲ್ಲಿ ಹುಚ್ಚೊಯ್ಯೋ ಕಾರ್ಯಕ್ರಮ ಬಾಕಿ ಇದೆ ಹೇಳ್ಬಿಡಪ್ಪ.
ನೋಡಲ್ಲಿ ಬೈಲಿಗೆ ಹೋಗ್ತಿದ್ದಾರೆ.
ಏಯ್ ಸಕ್ಸಸ್ಫುಲ್ ಆಗಿ ಎರಡು ಮಕ್ಕಳ ಜೊತೆ ಟೀ ಕುಡ್ದಿದ್ದಾಯ್ತು.
7.5 8 ಲಕ್ಷದೆಲ್ಲ ಕಾಂಪೌಂಡ್.
ಒಬ್ಬ ಟೀ ಕುಡಿಲಿಲ್ಲ, ಮೋಟ್ ಬಾಳೆ ತಿಂತಾವನೆ. ಅಣ್ಣ ನೀವು ತಿನ್ನಿ ಅಣ್ಣ, ನಮ್ ತೋಟದಲ್ಲೇ ಬೆಳೆದಿದ್ದು, ತಿನ್ನಿ ಅಣ್ಣ. ಎಲ್ಲ ಈ ನಾರ್ತ್ ಈಸ್ಟ್ ಗ್ರನೇಟ್ ಹಾಕಕ್ ಬರ್ತಾರಲ್ಲ, ಹಂಗಿರ್ತಾರಲ್ಲ, ಹಂಗಿದಾರಲ್ಲ ಮೂರ್ ಜನರು.
ಸ್ವಲ್ಪ ನಿನ್ ಕಡೆ ಕ್ಯಾಮ್ರಾ ತಿರ್ಸ್ಕೋ, ಗೊತ್ತಾಗತ್ತ ಅವಾಗ.
ಇಲ್ಲ ಯಾವ್ದಕ್ ಹೋಗ್ತಾ ಇದ್ದೀರಾ ಅಣ್ಣ? ಇದಕ್ಕ ಇದಕ್ಕ ಯಾವ್ದಕ್ ಹೋಗಿ, ಇದಕ್ಕ ಇದಕ್ಕ ಯಾವ್ದಕ್ ಹೋಗ್ತಾ ಇರೋದು? ಈ ಡವ್ವೆಲ್ಲ ಬೇಡ, ಯಾವ್ದಕ್ ಹೋಗ್ತಾ ಇದ್ದೀರಾ ಹೇಳಿ.
ಟೀ ಕುಡಿಯೋಣ
ಎಲ್ಲಿಗೆ ಹೋಗ್ತಾ ಇದೀಯ ಈಗ?
ಹೊತ್ತು ಕಾರತ್ತು.
ಅಲ್ಲಿ ಹೋಗ್ತಾ ಇದ್ದೀನಿ ಅಂದೆ.
ಎಲ್ಲಿಗೆ ನಿನಗೆ ಎಲ್ಸಿದ್ನಾ ಈಗ ಬನ್ನಿ.
ಈ ಡವ್ ಬರ್ರಿ, ಆ ಕಡೆಯಿಂದ ಬಂದು ಹತ್ತದ್ರ ಆಗುತ್ತೆ. ಜರ್ಗ ಜರ್ಗ ಜರ್ಗ್ ಬೇಕ್ ಜರ್ಗ.
ನಾನಿಲ್ಲೇ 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 ಕಣ.
ಇಲ್ಲ ಸಣ್ಣ ಮಗು ತರ. ಏ ಇಲ್ಲ ಕೊಡೋ ಜರ್ಗೋ, ಇಲ್ಲ ಇಲ್ಲ ನನಗ್ ಬೇಕು.
ಆಗಲ್ಲ ಕಣ.
ಜರ್ಗ್ತೀಯ ಈಗ? ಜರ್ಗು ಜರ್ಗೋ. ಎರಡೆರಡು ಕಾರ್ ಇಟ್ಕೊಂಡವನೇ ಇಲ್ಲಿ ಆ ಸೀಟ್ ಬೇಕು ಈ ಸೀಟ್ ಬೇಕು ಅಂತ ಹೇಳ್ತಾನೆ. ಜರ್ಗು. ನಮ್ ಶಿಷ್ಯ ಕೋಟಿ ಪಂಚೆ ಮರ್ತು ಬಂದಿದ್ದ, ಹಂಗಾಗಿ ಹೊಸ್ದಾಗಿ ಇಲ್ಲಿ ಪಂಚೆ ಪರ್ಚೇಸ್ ಮಾಡ್ಕೊಂಡು ಹಂಗೆ ಇಲ್ಲೊಂದು ಕಾಫಿ ಹಾಕೊಂಡು ಹೋಗೋಣ ಅಂತ ಬಂದ್ವಿ. ಸುಮ್ನೀರಾ ಏಯ್, ಒಂದೊಂದು ಕಾಫಿ ಹಾಕೊಂಡು ಹೋಗ್ಬಿಡೋಣ ಈಗ. Say hi Rocky, say hi to him ಅಂತ.
Okay bye.
ಸೊ ಒಂದೊಂದು ಕಾಫಿ ಹಾಕೊಂಡು, ಕಾಫಿ ಇಲ್ಲದೆ ಬೇಕು, ಕಾಫಿ ಇರ್ಲಿಲ್ಲ ಅಂದ್ರೆ ಮಾರ್ನಿಂಗೇ ಸ್ಟಾರ್ಟ್ ಆಗಲ್ಲ. 1:45ಕ್ಕೆ ಬಿಟ್ಟಿದ್ದು, ಇಲ್ಲಿ ಮಂತ್ರಾಲಯ ಬಂದು ರೀಚ್ ಆಗೋಷ್ಟರಲ್ಲಿ 7:45 ಆಗಿತ್ತು. ನಮ್ಮ ಲಿಡ್ರಿ ಅವರೇ ಸಿಂಗಲ್ ಡ್ರೈವರು ಹೊಡ್ಕೊಂಡ್ ಬಂದ್ಬಿಟ್ರು. ಈಗ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಈಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ.
Yes
ನಂದು ಮಾತ್ರ ಕಾಫಿ ಆಗಿದೆ, ಬೇರೆ ಯಾರ್ದು ಆಗಿಲ್ಲ. ಫುಲ್ಲು ಮಡಿ ವ್ರತದಲ್ಲಿದ್ದಾರೆ. ನಮ್ಮ ಪುಟ್ಟವರಂತೂ ಮೈಲಿಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಯಾರನ್ನೂ ಮುಟ್ಟಿಸ್ಕೊಂಡು ಇಲ್ಲ. ಇಸ್ತ್ರಿ ಹೋಗುತ್ತೆ ಅಂತ ನೋಡಿ ಹೆಂಗ್ ಓಡಿಸ್ತಾರೆ, ಬನಿನಲ್ಲೇ ಓಡಿಸ್ತಾರೆ. ಸರ್ ಏನ್ ಸರ್
ಹೇಳಿ ಹೇಳಿ ಸರ್.
ಇವ್ರಾಗ್ಲೇ ರಾಘವೇಂದ್ರನ್ ಜಪ ಮಾಡ್ತಾವ್ರೆ. ಅಣ್ಣ ನೀವ್ ಯಾರು ಜಪ ಮಾಡ್ತೀರಣ್ಣ?
ಸರಿ ಕಾಪಾಡಪ್ಪ, ನನ್ನ ಫ್ರೆಂಡಿಗೆ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ.
ದೇವ್ರಿಗೆ ಒಳ್ಳೆ ಬುದ್ಧಿ ಕೊಡು ಅಂತ ಕೇಳಿಲ್ವಲ್ಲ ನೀನ್ ಸದ್ಯ.
ಫ್ರೆಂಡಿಗೆ ಹಾಲಲ್ಲಿ ಹಾಕಪ್ಪ, ಇನ್ನೊಂದು ಫ್ರೆಂಡಿಗೆ ನೀರಲ್ಲಿ ಹಾಕಪ್ಪ.
ಅಯ್ಯೋ
ಸೊ ಏನು ಜಾಸ್ತಿ ರಶ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು 10 ಮಿನಿಟ್ಸ್ಗೆಲ್ಲ ಆಗ್ಬಿಡ್ಬೋದು ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. ಈ ಸತಿ ಮೈಕ್ ಬೇರೆ ರಿಸೀವರ್ ಬೇರೆ ಮರ್ತ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಮೈಕ್ ತಂದಿದ್ದೀನಿ, ರಿಸೀವರ್ ಮರ್ತ್ಬಿಟ್ಟಿದ್ದೀನಿ. ಇವತ್ತು ಮಾತಾಡೋಕ್ಕೂ ಆಗ್ತಾ ಇಲ್ಲ, ಜಾಸ್ತಿ ಹುಷಾರಿರ್ಲಿಲ್ಲ ಹಂಗಾಗಿ. ನೋಡೋಣ ಬನ್ನಿ ಈಗ ಬಾಯ್ಸ್ ಎಲ್ಲ ನಡ್ಕೊಂಡು ಹೋಗ್ತೀಯಾರೆ.
ಯಾಕೆ ಮೂಕನಾದೋ ಗುರುವೆನೇ, ಯಾಕೆ ಮೂಕನಾದೋ ಗುರುವೆನೇ, ಯಾಕೆ ಮೂಕನಾದಿ? ಲೋಕಪಾಲಕ ಎಲ್ಲ ಸಾಕುವರಾರಯ ಶ್ರೀಕರ ರಾಘವೇಂದ್ರ, ಯಾಕೆ ಮೂಕನಾದೋ ಗುರುವೆನೇ, ಯಾಕೆ ಮೂಕನಾದೋ ಗುರುವೆನೇ.
ಸೊ ಈಗ ರಾಯರ ದರ್ಶನ ಎಲ್ಲ ಆಯ್ತು. 10 ನಿಮಿಷ, ಅವ್ರು ಹೇಳ್ದಂಗೆ 10 ನಿಮಿಷದಲ್ಲೇ ದರ್ಶನ ಎಲ್ಲ ಮುಗ್ದೋಯ್ತು. ಫುಲ್ ಪೀಸಾಗಿ ಬಂದ್ವಿ, ಇಲ್ಲ ತಿಂಡಿ ಗಿಂಡಿ ಎಲ್ಲ ಮಾಡ್ಕೊಂಡು ಬಂದ್ವಿ. ಈಗ ನೆಕ್ಸ್ಟ್ ಇವಾಗ ಇಲ್ಲಿಂದ ಪಂಚಮುಖಿ ಆಂಜನೇಯನ ದೇವಸ್ಥಾನ. ಬಾಯ್ಸು ಫುಲ್ಲು ಪಾರ್ಟಿ ಮೂಡಲ್ಲಿದ್ದಾರೆ, ಅಂದರೆ ಫುಲ್ಲು ಭಕ್ತಿಪೂರ್ವಕವಾಗಿರೋ ಮೂಡಲ್ಲಿದ್ದಾರೆ. ಇವತ್ತು ಒಂದೇ, ನಾಳೆಯಿಂದ ನೋಡ್ರಿ ಇವ್ರ ಮಖಗಳೆಲ್ಲ ಹೆಂಗಿರ್ತವೆ ಅಂತ.
ನಿಂದ ಹೆಂಗಿರುತ್ತೆ?
ಅದು ಚೆನ್ನಾಗಿರುತ್ತೆ. ಎಲ್ಲ ಇವಾಗ ಪಂಚಮುಖಿ ದೇವಸ್ಥಾನ. ಅಲ್ಲಿಂದ ನೆಕ್ಸ್ಟ್ ಯಾವ್ದು ಲಡ್ರಿ ಅವರೇ?
ನೆಕ್ಸ್ಟ್ ಅಲ್ಲಿಂದ ಇನ್ನೊಂದು ಬಿಚ್ಚಾಲೆ ಅಂತ ಇನ್ನೊಂದು ಪ್ಲೇಸ್.
ಬಿಚ್ಚಾಲೆ, ಆಮೇಲೆ ಅಲ್ಲಿಂದ ಅಂಜನಾದ್ರಿ. ಈ ಮೂರು ಪ್ಲೇಸಸ್ ಇವತ್ತು ಕವರ್ ಮಾಡೋದು. ನಾಳೆಯಿಂದ ಬೇರೆ plans. I let you know.
ರಂಗು ರಂಗಾದ ಮುಖದ ರಂಗು ರಂಗಿನ ರಾಮ ಭಕುತ, ರಂಗು ರಂಗಾದ ಮುಖದ ರಂಗು ರಂಗಿನ ರಾಮ ಭಕುತ, ರಾಮನಾಮ ಹಾಡುತ್ತಿರುವನೇ ಮುತ್ತೆತ್ತರಾಯ ರಾಮ ಮಂತ್ರ ಜಪಿಸುತ್ತಿರುವನೇ, ಮುತ್ತೆತ್ತರಾಯ ರಾಮ ಮಂತ್ರ ಜಪಿಸುತ್ತಿರುವನೇ. ಹೇ ರಂಗು ರಂಗಾದ ಮುಖದ ರಂಗು ರಂಗಿನ ರಾಮ ಭಕುತ ರಂಗು.
ಪಂಚಮುಖಿ ಆಂಜನೇಯನ ದರ್ಶನ ಆಯಿತು. ಸೊ ಇದು ವಿಶೇಷತೆ ಏನಂತಂದರೆ, 16ನೇ ಶತಮಾನದಲ್ಲಿ ರಾಯರು ಇಲ್ಲಿ ಬಂದು ತಪಸ್ಸು ಮಾಡಿ ಪಂಚಮುಖಿ ಆಂಜನೇಯರನ್ನ ಕಂಡಿದ್ರಂತೆ.
In 200 meters, turn right to stay on Panchamukhi Road.
so ಅದೇ ಇಲ್ಲಿನ ವಿಶೇಷತೆ. ಮತ್ತು ಉದ್ಭವ ಮೂರ್ತಿ ಇಲ್ಲಿ ತುಂಬ ಚೆನ್ನಾಗಿದೆ. ಮತ್ತು ಇವತ್ತು ಏಕಾದಶಿ ಅಲ್ಲೇನಾ? ಏಕಾದಶಿ ಆಗಿರೋದ್ರಿಂದ ನಮಗೆ ಮಂತ್ರಾಲಯನಲ್ಲೂ ಪ್ರಸಾದ ಸಿಗಲಿಲ್ಲ, ಅಕ್ಷತೆನೂ ಸಿಗಲಿಲ್ಲ. ಇಲ್ಲೂ ಕೂಡ ಒಳ್ಳೆ ದರ್ಶನ ಆಯಿತು. ಸೊ ಇಲ್ಲಿಂದ ನೆಕ್ಸ್ಟ್ ಎಲ್ಲಿಗೆ ಮಿಸ್ಟರ್ ಲಡ್ರಿ?
ಚಾಲೆ.
ಬಿಚ್ಚಾಲೆ.
ರಾಘವೇಂದ್ರ ಸ್ವಾಮಿಗಳದ್ದು ಮೂಲ ಸ್ಥಾನ, ಅಲ್ಲಿ ವಾಸವಾಗಿದ್ದ ಸ್ಥಾನ ಅದು.
ಮೂಲಸ್ಥಾನ ಅವ್ರದ್ದು ಮನೆ ಲೆಕ್ಕ.
Continue on Panchamukhi Road for 1.5 kilometers.
ಅವ್ರ ಮನೆ ಅಂತೆ. ನಮಗೂ ಗೊತ್ತಿರಲಿಲ್ಲ. Thank you very much.
ಬರೀ
ಸೊ ಈ ದೇವಸ್ಥಾನ ಬರೀ ಬಾಳೆಹಣ್ಣು ಮತ್ತೆ ಬೆಲ್ಲದಿಂದ ಕಟ್ಟಿರೋದಂತೆ. ಅದೇ ಈ ದೇವಸ್ಥಾನದ ವಿಶೇಷತೆ. ಅದೇ ಹಿಂದೆ ಕಾಣಿಸ್ತಾ ಇದೆಯಲ್ಲ ಅದ್ರದ್ದು. 1 ಇಯರ್ ಆಗಿದೆ ಅಷ್ಟೇ ಅಂತೆ ಕಟ್ಟಿ. ಅದೇ ಜಸ್ಟ್ ಬಾಳೆಹಣ್ಣು ಬೆಲ್ಲ ಎರಡರಿಂದನೇ ಕಟ್ಟಿರೋದು.
ಮಾಧವ ಎನಬಾರದೆ, ಮಾತು ಮಾತಿಗೆ ಕೇಶವ ನಾರಾಯಣ ಮಾಧವ ಎನಬಾರದೆ.
ಯಾಕ ಬಾರ ಅಣ್ಣ, ಇದು ಸಕ್ಸಸ್ಫುಲ್ ಆಗಿ 2 ಅವರ್ಸ್ ಅಲ್ಲಿ 3 ಟೈಮ್ಸ್ ಹೋಗಿ ಬರ್ತಾ ಇರೋದು. Successfully completed 3 times in 2 hours.
ಇವ್ನು ಕೊಟ್ಟಿರೋ ಕಾಟದಿಂದಾನೆ ಊಟಕ್ಕೆ ಮಾತ್ರೆ ಕೊಟ್ಟಿಯ ನೀನು.
ಅಣ್ಣ ಫುಲ್ ಬೇದಿ ಹೊಡ್ಕೊಂತಾವನೆ. ಅಣ್ಣ ಆಯ್ತಾ ಅಣ್ಣ?
ನೀನು ವಾಂತಿ ಮಾಡ್ಕೊಂಡಿದ್ದು ನಾನು ಹೇಳಿಲ್ಲ.
ಅಣ್ಣ ಎಲ್ಲ ಸುಸೂತ್ರವಾಗಿ ಆಯ್ತಾ ಅಣ್ಣ?
ಓ ಚೆನ್ನಾಗಾಯ್ತು. ಅದೇ ಕೇಳಿ ನಿನ್ಗೆ ಶರ್ಟ್ ನೋಡಿಸ್ತಿದ್ದೀನಿ, ಬೇಜಾರು ಮಾಡ್ಕೋಬೇಡ.
ಎಲ್ಲ ಆಯ್ತಾ ಅಣ್ಣ? ಈಗ ನಮಗೆ ಮೋರ್ಗೆ ಬರೋ ಪ್ಲಾನ್ ಇರಲಿಲ್ಲ. ಈ ಮಗನ ದೆಸೆಯಿಂದ ಬಂದಿದ್ದಾಯ್ತು ಇವಾಗ ನಾವು, ಆಯ್ತಾ? ಬೇಡ ಅಂದ್ರೂ ತಗೊಂಡೋಗ್ಬೇಕು ನಾವೀಗ. Okay boys, bye, say hi to him. Hello, excuse me Vijay.
Hi.
ಏಯ್ ವೇಸ್ಟ್ ಫೆಲೋ ಅದು, ಫುಲ್ ಓವರ್ ಎಕ್ಸೈಟ್ ಆಗ್ಬಿಟ್ಟಿಯಾನೆ. ಫೈನಲಿ ಇಲ್ಲಿಗೆ ಬಂದು ಸೆಟ್ಲ್ ಆಗಿದ್ದೀವಿ. ಈಗ ಲೈಟಾಗಿ ಡಿನ್ನರ್ ಮಾಡ್ಕೊಂಬಿಟ್ಟು
ಸೂಪ್ಸ್ ಇದೆಯಾ?
ಲೈಟಾಗಿ ಪಾರ್ಟಿ ಮಾಡಿಬಿಟ್ಟು ಹೋಗಿ ಹಚ್ಕೊಂಬಿಡೋದು.
ಆ ಸೈಡ್ ಸೆಪರೇಟ್ ಆಗಿ ಕೂತ್ಕೊಂಡು ಓಪನ್ ಮಾಡೋದನ್ನ ಇಟ್ಕೊಂಡು.
ಈಗ ಎಲ್ಲ ಬಂದಿದೆ, ಎವ್ರಿಥಿಂಗ್ is ರೆಡಿ. ಆಂಬಿಯನ್ಸ್ ನೋಡಿ. Hello guys, good morning. So ರಾತ್ರಿ ಎಲ್ಲ ಒಂದು ರೌಂಡ್ ಊಟ ಮಾಡಿ ಈಗ ಬೆಳಗ್ಗೆ ಎದ್ದಿದ್ದೀವಿ. ಲಾಸ್ಟ್ ನೈಟ್ ನಿದ್ದೆ ಇಲ್ದಿದ್ದ ಕಾರಣ ಒಳ್ಳೆ ನಿದ್ದೆ ಆಗಿದೆ ಇವತ್ತು. ನೋಡಿ ಹಾಗೆ ನಾವೆಲ್ಲಿ ಉಳ್ಕೊಂಡಿದ್ದೀವಿ ಅಂತ ಸುತ್ತ ಒಂದು ಕ್ವಿಕ್ ಸ್ನ್ಯಾಪ್ ಸುತ್ತ ತೋರಿಸ್ತೀನಿ ನೋಡಿ ಹಂಗೆ. ಸಿ ನೋಡಿ, ಇಲ್ಲೇ ನಾವು ಉಳ್ಕೊಂಡಿದ್ದಿದ್ದು 5 ಜನ. ಸೊ ಇದಾಗಿದೆ. ಸೊ ಇವಾಗ ಇಲ್ಲಿಂದ ಹಂಪಿ ಹೋಗಿ ಒಂದು ಗೈಡ್ನ ತೊಗೊಂಡು ಸೊ ಫುಲ್ ಹಂಪಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ಪ್ಲ್ಯಾನ್ ಈಗ. ಸೊ ಅದಕ್ಕೂ ಮುಂಚೆ ಫ್ರೆಶ್ ಅಪ್ ಆಗಿಬಿಟ್ಟು ಹೊರಟ್ಬೋಣ. ಸೊ ಇವಾಗ ತಿಂಡಿ ಮಾಡೋಕ್ಕೆ ಅಂತ ಬಂದಿದ್ದೀವಿ. ನೋಡಿ, ಇದೇ ಇವತ್ತಿನ ನಮ್ಮ ತಿಂಡಿ. ಬಟರ್ ಟೋಸ್ಟು, ಇದು ಪೀನಟ್ ಬಟರ್ ಟೋಸ್ಟು, ದೋಸೆ, ಪೂರಿ, ಇಡ್ಲಿ. ಅಣ್ಣ ಹೆಂಗಿದೆ ಅಣ್ಣ ಇಡ್ಲಿ?
ಪರವಾಗಿಲ್ಲ ಸರ್, ಚೆನ್ನಾಗಿದೆ.
Good.
I found a place for us in the sky.